ಬ- ಬರ್ತಾ ಇರ್ತಕ್ಕಂತಹ ಹಲವಷ್ಟು ಪುಸ್ತಕಗಳನ್ನ ನಾವು ನೋಡುವಾಗ ಇತಿಹಾಸ ಎಷ್ಟೊಂದು ರೋಮಾಂಚನಕಾರಿಯಾಗಿದೆ ಅಂತ ಅನ್ಸಕ್ ಶುರುವಾಯ್ತು. ಮುಂಚೆ ನಾವು ತುಂಬಾ ಕಷ್ಟಪಟ್ಟು ಓದ್ತಾ ಇದ್ವಿ ಮಾರ್ಕ್ಸ್ಗೋಸ್ಕರ. ಇವನ್ ಯಾಕೆ ಅವನ ಮೇಲೆ ಹೋಗಿ ದಾಳಿ ಮಾಡ್ಬೇಕಾಗಿತ್ತು, ಇವ್ರು ಯಾಕೆ ಬಂದು ಹಾಳು ಮಾಡ್ಬೇಕಾಗಿತ್ತು, ಈ ತರದ ಬೈಕೊಂಡ್ ಬೈಕೊಂಡೆ ರಾಜರುಗಳನ್ನ ಬೈಕೊಂಡು ಇತಿಹಾಸವನ್ನ ಓದಿದ್ದೆ ಜಾಸ್ತಿ, ಇಸ್ವಿಗಳನ್ನ ನೆನ್ಪಿಟ್ಕೊಳ್ಳೋಕ್ಕೋಸ್ಕರ. ತುಂಬಾ ಸಂತೋಷವಾಗಿ ಇತಿಹಾಸವನ್ನ ಓದ್ಕೊಂಡಿದ್ದು ಬಹುಶಃ ಕಾಲೇಜು ದಿನಗಳ ನಂತರ. ಅದರಲ್ಲೂ ಸಾಹಿತ್ಯ ಓದೋದಕ್ಕೆ ಶುರು ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಇತಿಹಾಸ ಸಂತೋಷ ಸಿಕ್ತು. ಆದ್ರೆ ವಸುಧೇಂದ್ರ ಅವರ ತೇಜೋ ತುಂಗಭದ್ರವನ್ನ ಓದ್ತಾ ಇತಿಹಾಸವನ್ನ ಓದೋದಕ್ಕೆ ಒಂದು ಹೊಸ ಉತ್ಸಾಹವನ್ನೇ ಇತ್ತೀಚಿನ ಸಾಹಿತಿಗಳು ತೆರೆದುಕೊಟ್ಟಿರೋದು ನಮ್ಮೆಲ್ರಿಗೂ ಕೂಡ ಸಂತೋಷ ತರ್ತಕ್ಕಂಥ ವಿಷಯ. ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಬೆಳೆಸ್ಬೇಕು ಅಂತ ನಾವು ತುಂಬಾ ಸರಿ ಮಾತಾಡ್ತೀವಿ. ಆದ್ರೆ ಉಳ್ಸಕ್ಕೋಸ್ಕರ ಬೆಳ್ಸಕ್ಕೋಸ್ಕರ ನಾವೇನ್ ಮಾಡ್ಬೇಕು ಅಂತ ಅನ್ಕೊಂಡಾಗ ಕನ್ನಡವನ್ನ ಬಳಸ್ಬೇಕು, ಮಾತಾಡ್ಬೇಕು ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಕನ್ನಡ ಪುಸ್ತಕಗಳನ್ನ ಉಳಿಸೋದು ಮತ್ತೆ ಕನ್ನಡ ಪುಸ್ತಕಗಳನ್ನ ಪರಿಚಯಿಸೋದು ಹಾಗೂ ಕನ್ನಡದಲ್ಲಿ ಬರೆಯುವವರನ್ನ ನಮ್ಮ ಕನ್ನಡಿಗರಿಗೆ ಪರಿಚಯಿಸೋದು ಕೂಡ ಕನ್ನಡ ಉಳಿಸುವ ಒಂದು ಪ್ರಕ್ರಿಯೆ ಅಂತ ನಾನಾದ್ರೂ ಭಾವಿಸ್ತೀನಿ. ಆ ಒಂದು ಪರಿಕಲ್ಪನೆಯಿಂದ ಶುರುವಾದಂತಹ ಈ ಬುಕ್ ಮಾತು ಕಾರ್ಯಕ್ರಮ ಇವತ್ತು ರಾಜ್ಯ ಮಟ್ಟದ ಲೇಖಕರನ್ನ ನಮ್ಮ ಹಾಸನಕ್ಕೆ ಕರ್ತರ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷಕರವಾದಂತಹ ವಿಷಯ. ಬಹುತೇಕ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹಾಸನದಲ್ಲಿ ಪುಸ್ತಕ ಪ್ರೀತಿ ಇಟ್ಕೊಂಡಂತಹ ಸಂಖ್ಯೆ ಎಷ್ಟಿದೆ ಅಂತ ನೋಡಿದಾಗ ಅದು ಬಹಳಷ್ಟು ಮಟ್ಟಿಗೆ ಕಡಿಮೆ ಅಂತಾನೆ ಹೇಳ್ಬೋದು. ಆದ್ರೆ ಆ ಎಲ್ಲ ಸವಾಲುಗಳನ್ನ ಮೀರಿ ಇವತ್ತು ಬುಕ್ ಮಾತು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ತುಂಬಾ ಪ್ರೀತಿಯಿಂದ ಬರೋದು ನಮ್ಮೆಲ್ರಿಗೂ ಕೂಡ ಸಂತೋಷವಾದಂತಹ ವಿಷಯ. ವಸುಧೇಂದ್ರ ಅವರು ಕಳೆದ ಬಾರಿ ಬುಕ್ ಮಾತು ಕಾರ್ಯಕ್ರಮಕ್ಕೆ ಬಂದು ಹೋದ ನಂತರ ಸಹನಾ ಮೇಡಮ್ ಅವರು ಜೊತೆ ಮಾತಾಡಿ, ಹಾಸನದಲ್ಲಿ ಒಂದು ಒಳ್ಳೆ ಪುಸ್ತಕ ಬಳಗ ಇದೆ, ನೀವು ಅಲ್ಲಿಗೆ ಹೋಗಿ ಬನ್ನಿ ಅಂತ ಹೇಳಿದ್ರಂತೆ. ಸಹನಾ ಮೇಡಮ್, ಸಹನಾ ವಿಜಯ್ ಕುಮಾರ್ ಅಂತ ಇತ್ತೀಚೆಗೆ ನಾ ಇತಿಹಾಸ ಕುರಿತು ಬರೆದಂತಹ ಬಹಳಷ್ಟು ಪ್ರಮುಖ ಲೇಖಕರಲ್ಲಿ ಮಹಿಳಾ ಲೇಖಕಿಯರಲ್ಲಿ ಸಹನಾ ಮೇಡಮ್ ಬಹುಶಃ ಪ್ರಥಮ ಸ್ಥಾನದಲ್ಲಿ ನಿಲ್ತಾರೆ ಅಂತ ನಾನಾದ್ರೂ ಭಾವಿಸ್ತೇನೆ. ಇವತ್ತು ನಮ್ಮ ಬುಕ್ ಮಾತು ಬಳಗಕ್ಕೆ ಅವ್ರು ಬಂದಿರೋದು ನಮ್ಮೆಲ್ರಿಗೂ ಕೂಡ ಸಂತೋಷವಾದಂತಹ ವಿಷಯ. ಕಾರ್ಯಕ್ರಮದ ನಂತರ ನಾನು ಈ ಉದ್ಘಾಟನೆಯ ನಂತರ ನಾನು ಅವರನ್ನು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ವೇದಿಕೆ ಮೇಲೆ ಅವರನ್ನು ಬಹಳ ಪ್ರೀತಿಯಿಂದ ನಿಮ್ಮೆಲ್ಲರ ಪರವಾಗಿ ನಾನು ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಅಕ್ಷರ ಕುಟುಂಬದ ಬೆನ್ನೆಲುಬು, ಅಕ್ಷರ ಸಂಸ್ಥಾಪಕರು ಆದಂತಹ ಶ್ರೀಯುತ ಬಿ ಕೆ ಗಂಗಾಧರ್ ಸರ್ ಅವರನ್ನ ನಾನು ವೇದಿಕೆಯ ಮೇಲೆ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಅಕ್ಷರ ಅಕಾಡೆಮಿಯ ಜೊತೆ ಸದಾ ನಿಂತಿರ್ತಕ್ಕಂಥ ಶ್ರೀನಾಥ್ ಸರ್ ಅವರನ್ನ ವೇದಿಕೆ ಮೇಲೆ ಸ್ವಾಗತಿಸ್ತಾ ಇದ್ದೀನಿ. ಹಾಗೂ ಅಕ್ಷರ ಅಕಾಡೆಮಿಯ ಮತ್ತೊಂದು ಪಿಲ್ಲರ್ ಆಗಿರ್ತಕ್ಕಂಥ ಕಾರ್ತಿಕ್ ಸರ್ ಅವರನ್ನ ನಾನು ವೇದಿಕೆಯ ಮೇಲೆ ಸ್ವಾಗತಿಸ್ತೇನೆ.
ಕಾದಂಬರಿ ಹಿಂದಿ, ಆಂಗ್ಲ ಹಾಗೂ ಮರಾಠಿ ಭಾಷೆಗಳಿಗೆ ಅನುವಾದಗೊಂಡಿರುವುದು ಮತ್ತೊಂದು ಹೆಮ್ಮೆಯ ವಿಷಯ. ಈ ಕೃತಿಗೆ ಸೂರ್ಯನಾರಾಯಣ ಚರಗ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮೂರನೆಯ ಕೃತಿ ಅವಸಾನ ಪ್ರಕಟವಾಗಿದ್ದು ಮರಾಠಿ ಭಾಷೆಯಲ್ಲಿ ಕೂಡ ಲಭ್ಯವಿದೆ. ಕಳೆದ ನವೆಂಬರ್ ಎಂಟರಂದು ಅಶೋಕನನ್ನು ಕುರಿತ ಐತಿಹಾಸಿಕ ಕಾದಂಬರಿ ಮಾಗಧ ಪ್ರಕಟಗೊಂಡಿದ್ದು ಅಪಾರ ಜನಮನ್ನಣೆಯನ್ನು ಗಳಿಸಿ ಮರುಮುದ್ರಣಗಳನ್ನು ಕಾಣುತ್ತಿದೆ. ಇಂತಹ ಹೆಮ್ಮೆಯ ಲೇಖಕಿ ಇವತ್ತು ನಮ್ಮ ಜೊತೆಗಿರೋದು ನಮ್ಮ ಕಾರ್ಯಕ್ರಮದ ಹೆಮ್ಮೆ. ನಾನೀಗ ಅವರಿಗೆ ಈ ಬುಕ್ ಮಾತು ಬಳಗದ ಸಮಯವನ್ನು ಬಿಟ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಬಿಡುವಾಗ ನೋಡ್ತೀನಿ ಒಂದು ವೃಕ್ಷದ ಪರಿಕಲ್ಪನೆ, ಅದರ ಟೊಂಗೆಗಳ ಮೇಲೆ ಪುಸ್ತಕಗಳು. ಆ, ನಮ್ಮ ಮನಸ್ಸಿನಲ್ಲೂ ಆ, ಅನೇಕ ಆಲೋಚನೆಗಳು ಬರುತ್ತವೆ. ಅವಕ್ಕೆಲ್ಲ ಒಂದೊಂದು ಪುಸ್ತಕದ ಆಧಾರ ಕೊಟ್ಕೊಂಡು ಹೋದ್ರೆ ಅಥವಾ ಒಂದು ಗ್ರಂಥದ ಆಧಾರ ಕೊಟ್ರೆ ನಮ್ಮ ಬೇರುಗಳು ನಮ್ಮನ್ನ ನಮ್ಮ ಸಂಸ್ಕೃತಿಗೆ, ನಮ್ಮ ಸನಾತನ ಧರ್ಮಕ್ಕೆ, ನಮ್ಮ ಹಿಂದಿನ ಆಲೋಚನೆಗಳಿಗೆ, ನಮ್ಮ ಶ್ರೀಮಂತಿಕೆ ಕೊಂಡೊಯ್ಯುತ್ತೆ ಅನ್ನೋದನ್ನ ಬಹಳ ಸೂಚ್ಯವಾಗಿ ತೋರಿಸಿದ್ದಾರೆ. ನನಗಂತೂ ಹಾಗೆ ಕಂಡಿತು. ಅದರಿಂದ ಒಳ್ಳೆಯ ಪುಸ್ತಕದ ಅಂಗಡಿ, ಮತ್ತೆ ಇದು ಒಂದು ಒಳ್ಳೆಯ ಆ, ನಿಮ್ಮ ಬುಕ್ ಮಾತು ಅನ್ನುವ ಸಂಘಟನೆ. ಆ ಮಮತಾ ಅವರಿಗೂ ಧನ್ಯವಾದ ಸಲ್ಲಬೇಕು. ಆ ಮೊದಲ ದಿನದಿಂದ ನನ್ನ ಜೊತೆ ಅವರು ಸಂಪರ್ಕದಲ್ಲಿದ್ದು ಇಂಥ ತಾರೀಕು ಬನ್ನಿ ಅಂತ ಹೇಳಿ ಆಮೇಲಿಂದ ನಿರಂತರ ಮಾತಾಡ್ಕೊಂಡು ಎಲ್ಲರನ್ನೂ ಪರಿಚಯ ಮಾಡಿ. ನಾನು ವಾಟ್ಸ್ಆ್ಯಪ್ನಲ್ಲೆಲ್ಲ ಅಷ್ಟೊಂದು ಕ್ರಿಯಾಶೀಲಳಲ್ಲ, ಆದ್ರೂ ನನ್ನನ್ನು ಅಲ್ಲಿಗೆ ಒಂದು ಸೇರಿಸಿ ಒಂದಷ್ಟು ಮೆಸೇಜು ವಿಡಿಯೋ ಎಲ್ಲ ಹಾಕಿ ಎಲ್ಲ ಮಾಡಿದ್ರು. ಒಟ್ಟಿನಲ್ಲಿ ಬಹಳ ಸಂತೋಷ ನಿಮ್ಮೆಲ್ಲರ ಪರಿಚಯವಾಗಿತ್ತು. ಹಲವು ಕಡೆಗೆ ಹೋದೆ, ಮಾಗಧ ಬಿಡುಗಡೆ ಆದ ನಂತರ ಕೆಲವು ಸ್ಥಳಗಳಿಗೆ ಹೋದೆ. ಅದರಲ್ಲಿ ಹಾಸನವೂ ಪ್ರಮುಖವಾಗುತ್ತೆ ಅಂತ ನನ್ಗೆಲ್ಲರನ್ನೂ ನೋಡಿದಾಗಲೇ ಅನ್ನಿಸ್ತು ನಿಮ್ಮೆಲ್ಲರ ಉತ್ಸಾಹವನ್ನ. ಮಾಗಧದ ಬಗ್ಗೆ ಕೆಲವರು ಓದಿದ್ದೀರಿ ಅಂತ ಭಾವಿಸಿದ್ದೀನಿ, ಒಂದಿಬ್ರು ಮೂರು ಜನ ಈಗಾಗಲೇ ಓದಿದ್ದೀನಿ, ಆರಂಭಿಸಿದ್ದೀನಿ ಅಂತ ಅಂದ್ರು. ಆ ಸಾಧಾರಣವಾಗಿ ಅಶೋಕನ ಬಗ್ಗೆ ನೀವು ಭಾರತದಲ್ಲಿ ಪ್ರವಾಸದ ಹವ್ಯಾಸ ಯಾರ್ಯಾರಿಗಿದೆ? ಕರ್ನಾಟಕದ ಆಚೆಗೆ ಎಷ್ಟು ಮಂದಿ ಪ್ರವಾಸ ಮಾಡ್ತೀರಿ? ಹಾಗೆ ಹೋದಾಗ ಅಶೋಕನ ಶಾಸನಗಳು ಕಂಡಿದ್ದು ಉಂಟಾ? ನೋಡಿದ್ದೀರಾ?
ಅಶೋಕ ಟ್ರೀ ಅಂತ ಕೇಳಿದ್ದೀವಿ.
ಅಶೋಕ ವೃಕ್ಷ ಅದು ಅಶೋಕನ ಶಾಸನ ಕರ್ನಾಟಕದಲ್ಲೇ ಅತಿ ಹೆಚ್ಚಿರೋದು. ಕಿರುಬಂಡೆ ಶಾಸನಗಳು, ಮಸ್ಕಿ, ಪಾಲ್ಕಿಗುಂಡು ಅಲ್ಲೇ ಇದ್ದಾರೆ, ಅವರೇ ಟೀಚರ್ ನಮಗೆ. ಕರ್ನಾಟಕದಲ್ಲಿ ಬಹಳ ಹೆಚ್ಚಿದೆ ಎಲ್ಲ ಕಿರುಬಂಡೆ ಶಾಸನಗಳು. ಹೆಬ್ಬಂಡೆ ಶಾಸನಗಳು ಎಲ್ಲ ಕಡೆ, ಎಲ್ಲ ರಾಜ್ಯಗಳಲ್ಲೂ ಇವೆ. ಜುನಾಗಢದಲ್ಲಿದೆ, ಗುಜರಾತ್ನಲ್ಲಿದೆ, ಕಲಿಂಗ ಅಂದ್ರೆ ಇವತ್ತಿನ ಒಡಿಶಾ, ಅಲ್ಲಿ ಎರಡು ಕಡೆ ಇದೆ. ನಮ್ಮ ಸನ್ನತಿ ನೋಡಿದ್ರೆ, ನೋಡಿಲ್ಲದೆ ಹೋದ್ರೆ ನೋಡ್ಬೇಕಾದ ಸ್ಥಳ. ಆ ಸನ್ನತಿಯಲ್ಲಿ ಚಂದ್ರಲಾಂಬ ದೇವಸ್ಥಾನ ಇದೆ.
ಆ ದೇವಿಯ ಪೀಠ ಅದು ಒಂದ್ಸಲ ಸಲ ರಿಪೇರಿಗೆ ಬಂತಂತೆ, ಏನೋ ಅಲ್ಲಿ ಸ್ವಲ್ಪ ತೊಂದರೆ ಆಯ್ತಂತೆ. ಆಗ ಅದನ್ನ ಸರಿಯಾಗಿ ಕೂಡಿಸ್ಬೇಕು ಅಂತ ಪೀಠ ತೆಗೆದು ನೋಡ್ತಾರೆ, ಅದ್ರ ಮೇಲೆ ಶಾಸನ ಇದೆ. ಅದ್ರ ಅದನ್ನ ಅದು ಸ್ಲ್ಯಾಬ್ ಎಡಿಕ್ಟ್ ಅಂತಾರೆ. ಇಡೀ ದೇಶದಲ್ಲಿ ಕರ್ನಾಟಕಕ್ಕೆ ಎರಡು ಕಾರಣಕ್ಕೆ ಪ್ರಾಶಸ್ತ್ಯ. ಒಂದು, ಅಶೋಕನ ಅತಿ ಹೆಚ್ಚು ಕಿರುಬಂಡೆ ಶಾಸನಗಳು ಅಥವಾ ಒಟ್ಟಾರೆ ಶಾಸನಗಳು ಸಿಕ್ಕಿರೋದೇ ಕರ್ನಾಟಕದಲ್ಲಿ. ಇನ್ನೊಂದು, ಅವನು ಆ ಕಲಿಂಗದಲ್ಲಿ ಏನು ಎಡಿಕ್ಟ್ಸ್ ಬರ್ಸಿದ್ದಾನೆ, ಎರಡು ವಿಶೇಷವಾಗಿ ಕಲಿಂಗದ ಎಡಿಕ್ಟ್ಸ್, ಅದು ತುಂಬಾ ವಿಸ್ತೃತವಾಗಿದೆ. ನಾನು ಎಲ್ಲ ಹೇಳಕ್ ಹೋದ್ರೆ ತುಂಬಾ ಸಮಯ ಆಗುತ್ತೆ. ಅದರಿಂದ ಅಲ್ಲಲ್ಲಿ ಒಂದ್ ಸ್ವಲ್ಪ ನಾನು ಒಂಥರ ಮುಟ್ಟೋದು ಅಂತಾರಲ್ಲ ಹಾಗೆ ಹೇಳ್ಬಹುದು. ಕಲಿಂಗದಲ್ಲಿರುವ ಎರಡು ವಿಶೇಷ ಎಡಿಕ್ಟ್ಸ್ ಏನಿದೆ ಅದು ಸನ್ನತಿಯಲ್ಲಿ ಸಿಕ್ಕಿದೆ. ಕಲಿಂಗದಲ್ಲಿ ಬಿಟ್ಟರೆ ಅದು ಸಿಕ್ಕಿರೋದು ಸನ್ನತಿಯಲ್ಲಿ ಮಾತ್ರ. ಅವೇ ಎರಡು. ಅದರ ಆಧಾರದ ಮೇಲೆ ಅವನಿಗೆ ಈ ಸುವರ್ಣಗಿರಿ ಅಂತ ಬರುತ್ತೆ ಅವನ ಲಿಪಿಯಲ್ಲಿ, ಅದು ನಮ್ಮ ಹಟ್ಟಿ ಗೋಲ್ಡ್ ಮೈನ್ಸ್ ಅಂತ ಹೇಳ್ತಾರೆ ಕೆಲವು ಇತಿಹಾಸಕಾರರು. ಅದರಿಂದ ಕರ್ನಾಟಕದ ಜೊತೆಗೆ ಅವನಿಗೆ ಗಾಢವಾದ ಸಂಬಂಧ ಇತ್ತು ಅನ್ನೋದು ಕಲಿಂಗದ ಎಡಿಕ್ಟ್ಸು ಸನ್ನತಿಯಲ್ಲಿ ಸಿಕ್ಕಿರೋದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೊಂದು, ಅಶೋಕನ ನಾಮಾಂಕಿತ ಶಿಲ್ಪ ಬೇರೆ ಎಲ್ಲೂ ಸಿಕ್ಕಿಲ್ಲ ಸನ್ನತಿಯಲ್ಲಿ ಹೊರತುಪಡಿಸಿದರೆ. ಆ ರಾಯ ಅಶೋಕೋ ಅಂತ ಬರೆದಿರುವ ಅಶೋಕನ ನಾಮಾಂಕಿತ ಶಿಲ್ಪ ದೊರೆತಿರೋದು ಸನ್ನತಿಯಲ್ಲಿ ಮಾತ್ರ. ನೀವು ಅಲ್ಲಿಗೆ ಹೋದ್ ಹೋದರೆ ಆ ಇದನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಅಲ್ಲೊಂದು ಸ್ತೂಪ ಇದೆ, ಅದರ ಎಕ್ಸ್ಕವೇಷನ್ ಉತ್ಖನನ ಆಗ್ತಾ ಇದೆ. ಒಟ್ನಲ್ಲಿ ಅಲ್ಲಿ ಚಂದ್ರಲಾಂಬ ದೇವಸ್ಥಾನ ಬಹಳ ಚೆನ್ನಾಗಿದೆ ಭೀಮಾ ನದಿ ತೀರದಲ್ಲಿ. ಇದು ನಮ್ಮಲ್ಲಿ ಸರಿಯಾಗಿ ಅದನ್ನ ನಿರ್ವಹಿಸಿಲ್ಲ, ಬೇರೆಲ್ಲ ರಾಜ್ಯಗಳಲ್ಲೂ ಉತ್ಖನನದನ್ನೆಲ್ಲ ಒಂದು ಒಳ್ಳೆ ಸಂಗ್ರಹಾಲಯ ಮಾಡಿ ಇಟ್ಟಿದ್ದಾರೆ. ಕರ್ನಾಟಕದಲ್ಲಿ ಇದೊಂದು ದುರ್ಗತಿಯ ಆ ಪ್ರದೇಶದ್ದು, ಅದು ಚೆನ್ನಾಗಿ ಮೇಂಟೈನ್ ಆಗಿಲ್ಲ. ಯಾಕೆ ಅಶೋಕ ಆ ಮುಖ್ಯ ಆದ ನನ್ನ ಮಟ್ಟಿಗೆ ಅಂತಂದ್ರೆ, ಅದನ್ನ ಪ್ರಸ್ತಾವನೆಯಲ್ಲೂ ಬರ್ದಿದ್ದೀನಿ ನಾನು. ಚಾಣಕ್ಯ ಧಾರಾವಾಹಿ ಮೊದಲು ಪ್ರಸಾರ ಆಗ್ತಾ ಇತ್ತು, ನಿಮ್ಮಲ್ಲಿ ಅನೇಕರು ನೋಡಿದ್ದಿರಬಹುದು ಅದನ್ನ. ಅದು ಬಹಳ ನಮ್ಗೆ ಮನಸ್ ನನಗ್ ಬಹಳ ಮನಸ್ಸಿಗೆ ತಟ್ಟಿತ್ತು ಅದು. ಆಮೇಲೆ ಕೊರೋನಾ ಸಮಯದಲ್ಲಿ ಅದು ಮತ್ತೆ ಆ ಆದಾಗ ನಾನು ಅಷ್ಟೊತ್ತಿಗೆ ಬೇರೆ ಒಂದು ಕಾದಂಬರಿಗೆ ಅಂತ ಓಡಾಡಿದ್ದೆ. ಈ ಹಿಂದೆ ಕಶೀರಕ್ಕೋಸ್ಕರ ಕಾಶ್ಮೀರದಲ್ಲಿ ಓಡಾಡಿ ಐತಿಹಾಸಿಕ ವಸ್ತುವನ್ನ ಹೇಗೆ ಪರಿಭಾವಿಸಬೇಕು ಅನ್ನೋದಕ್ಕೆ ನನ್ನದೇ ಒಂದು ಒಂದು ಮಾರ್ಗ ಕಂಡುಕೊಂಡಿದ್ದೆ. ಆದ್ರೆ ಅಲ್ಲಿ ಕಾಶ್ಮೀರದ್ದು ಜ್ವಲಂತ ಸಮಸ್ಯೆಯೇ ಆಗಿತ್ತು. ನಾನು ಕಾಶ್ಮೀರಿ ಪಂಡಿತರ ಸೆಟಲ್ಮೆಂಟ್ ಹೋಗಿದ್ದು, ಜಮ್ಮುನಲ್ಲಿ ಅವರು ನಿರ್ವಸಿತರಾಗಿರುವ ಕೇಂದ್ರಗಳನ್ನ ನೋಡಿದ್ದು, ಅವರ ಮನೆ ಮಠಗಳು, ಅವರ ಪರಿಸ್ಥಿತಿ, ಅದು ಬೇರೆನೇ ಸನ್ನಿವೇಶವಾಗಿತ್ತು. ಇದು ಚಂದ್ರಗುಪ್ತರದ್ದು ಮತ್ತೆ ಚಾಣಕ್ಯ ಧಾರಾವಾಹಿ ನೋಡುವಾಗ ಅಷ್ಟು ಒಳ್ಳೆಯ ಬುನಾದಿ ಸಿಕ್ಕಿದ್ದು. ಚಾಣಕ್ಯ ವಿಷ್ಣುಗುಪ್ತರಿಂದ ಮೌರ್ಯ ವಂಶ ಸ್ಥಾಪಿತವಾಗಿ ಚಂದ್ರಗುಪ್ತ ಮೌರ್ಯನಿಂದ ಆರಂಭಗೊಂಡು ಅವನೊಬ್ಬ ಮಯೂರ ಪೋಷಕ, ಅಂದ್ರೆ ನವಿಲುಗಳನ್ನ ಸಾಕಿ ಮಾರುತ್ತಾ ಇದ್ದ ಆ ವೃತ್ತಿಯವನು, ಶೂದ್ರ. ಆ ಶೂದ್ರ ಕ್ಷಾತ್ರ ಕಲಿತು ಕ್ಷತ್ರಿಯನಾಗಿ, ಬ್ರಹ್ಮ ತೇಜದಿಂದ ಬ್ರಾಹ್ಮಣನಾಗಿ.
ಮೇಡಮ್, ಒಂದೇ ಒಂದು ನಿಮಿಷ ಇಂಟ್ರಪ್ಷನ್. ದಯವಿಟ್ಟು ಎಲ್ಲರೂ ಮೊಬೈಲ್ನ ಹಾಕೊಳ್ಳಿ ಈಗಲೇ ಒಂದು ಐದು ಸೆಕೆಂಡ್ ಟೈಮ್ ಕೊಡ್ತೀನಿ, ಯಾಕೆಂದ್ರೆ ಒಬ್ಬೊಬ್ರು ರಿಂಗ್ ಟೋನ್ ಆದಂಗೂ ಡೈವರ್ಟ್ ಆಗ್ಬೋದು. ಒಂದು ಐದು ಸೆಕೆಂಡ್ ಎಲ್ಲರೂ ದಯವಿಟ್ಟು ಸೈಲೆಂಟಿಗೆ ಹಾಕೊಳ್ಳಿ, ಮೊಬೈಲ್ ಪ್ಲೀಸ್. ಓಕೆ, ಆಯ್ತು.
ಅಷ್ಟೊಂದು ಕ್ಷಾತ್ರವಿದ್ದ ಮೌರ್ಯ ವಂಶ ಮೂರನೇ ರಾಜ ಬರೋ ಹೊತ್ತಿಗೆ, ಅಂದ್ರೆ ಚಂದ್ರಗುಪ್ತ ವಂಶ ಸ್ಥಾಪಕ, ನಂತರ ಬಿಂದುಸಾರ, ಬಿಂಬಿಸಾರ ಅಲ್ಲ ಬಿಂಬಿಸಾರ ಹಳೆಯ ರಾಜ ಮಗಧದ್ದು, ಇವನು ಬಿಂದುಸಾರ. ನಂತರ ಅಶೋಕ ಬರೋ ಹೊತ್ತಿಗೆ ಅಷ್ಟೊಂದು ಕ್ಷಾತ್ರ ನಶಿಸ್ಬಿಡುತ್ತೆ. ನಾವು ಸಾಧಾರಣವಾಗಿ ಎಲ್ಲ ಕಡೆ ಓದಿರೋದು ಕಲಿಂಗ ಯುದ್ಧದಿಂದ ಅವನಿಗೆ ಯುದ್ಧದಿಂದ ಶೋಕ ಉಂಟಾಯಿತು, ಶಸ್ತ್ರ ತ್ಯಜಿಸ್ಬಿಟ್ಟ, ಆಮೇಲೆ ನಾನು ಯುದ್ಧನೇ ಮಾಡೋದಿಲ್ಲ ಅಂತ ಹೇಳ್ದ, ಅದರಿಂದ ಮೌರ್ಯ ವಂಶ ಪತನವಾಯಿತು ಅನ್ನೋದೆಲ್ಲ ನಾವು ತಿಳ್ಕೊಂಡಿದ್ದೀವಿ, ಅಹಿಂಸೆಯ ಮಾರ್ಗ ಹಿಡಿದ ಅಂತ. ಇದು ಮೂರನೇ ವಂಶಕ್ಕೆ ಹೀಗಾಗಬಹುದೇ ಅನ್ನೋದೊಂದು ಜಿಜ್ಞಾಸೆ ನನ್ನ ಮನಸ್ಸಿನಲ್ಲಿ ಹುಟ್ಟಿತು. ಆಗ ನಾನು ಚಂದ್ರಪ್ರಕಾಶ್ ದ್ವಿವೇದಿ ಅವರನ್ನ ಸಂಪರ್ಕಿಸಿದೆ, ಯಾಕಂದ್ರೆ ಅವರು ಮೌರ್ಯ ವಂಶವನ್ನ ಆಮೂಲಾಗ್ರ ಅಧ್ಯಯನ ಮಾಡಿರೋರು. ಆಮೇಲಿಂದ ನಾನು ಅವರು ಅವರು ಗ್ರಂಥಗಳ ಪಟ್ಟಿ ಕೊಟ್ಟರು, ಅವರು ಏನೇನನ್ನ ರೆಫರ್ ಮಾಡಿದ್ರು ಅದನ್ನೆಲ್ಲ ಕೊಟ್ಟರು. ಕೊಟ್ಟು ಹೇಳು, ಅವರ ಅಭಿಪ್ರಾಯ ಏನೂ ಹೇಳಲಿಲ್ಲ, ನೀವು ಸ್ವತಂತ್ರವಾಗಿ ಅಧ್ಯಯನ ಮಾಡಿ ನಿಮ್ಮ ಮನಸ್ಸಿಗೆ ಏನ್ ತೋಚುತ್ತೋ ಆಮೇಲಿಂದ ಚರ್ಚೆ ಮಾಡೋಣ ಅಂತಂದ್ರು. ಹಾಗೆ ಅಶೋಕನನ್ನ ಅನ್ವೇಷಿಸೋಕೆ ಶುರು ಮಾಡಿದ್ದು. ಆರಂಭದಲ್ಲೇ ಒಂದು ಏನು ನಮಗೆ ತಿಳಿಯುತ್ತೆ ಅಂದ್ರೆ, ಈ ಅಭಿಪ್ರಾಯಗಳು ಅವನು ಅಹಿಂಸೆಯ ಮೊರೆ ಹೋದ, ಶಸ್ತ್ರ ತ್ಯಜಿಸ್ದ ಅನ್ನೋದೆಲ್ಲ ಬರೋದು ಬೌದ್ಧ ಗ್ರಂಥಗಳನ್ನ ಮೂಲವಾಗಿರಿಸಿಕೊಂಡು ನೋಡಿದಾಗ. ಅಶೋಕನೇ ಬರೆಸಿರುವ ಹೇರಳವಾದ ಶಾಸನಗಳಿವೆ. ಸುಮಾರು ಮೂವತ್ಮೂರು ಯುನೀಕ್ ಇನ್ಸ್ಕ್ರಿಪ್ಷನ್ಸ್ ಅಶೋಕ ಬರೆಸಿರೋದೇ ಇದೆ. ಅದರ ಅಧ್ಯಯನ ಮಾಡಿದರೆ ಬೌದ್ಧ ಗ್ರಂಥಗಳನ್ನ ಪಕ್ಕಕ್ಕಿಟ್ಟು ಅಶೋಕನ ಶಾಸನಗಳ ಅಧ್ಯಯನ, ಅವನ ಇನ್ನೂರು ವರ್ಷಗಳ ನಂತರ ಜೈನ ರಾಜ ಖಾರವೇಲ ಅಂತ ಬರ್ತಾನೆ. ನೀವು ಭುವನೇಶ್ವರ ನೋಡಿದ್ರೆ, ಒರಿಸ್ಸಾಗೆ ಯಾರಾದರೂ ಹೋಗಿದ್ರೆ ಭುವನೇಶ್ವರ ನೋಡಿದ್ರೆ, ಅಲ್ಲಿಂದ ಇಪ್ಪತ್ತೇ ಕಿಲೋಮೀಟರ್ ದೂರದಲ್ಲಿ ಉದಯಗಿರಿ ಪರ್ವತದಲ್ಲಿ ಹಾತಿಗುಂಫ ಆನೆ ಗುಹೆ ಶಾಸನಗಳಿವೆ. ಅದನ್ನ ಖಾರವೇಲ ಬರೆಸಿರೋದು. ಅಶೋಕನಿಗೆ ಪ್ರತ್ಯುತ್ತರ ಅನ್ನೋ ಹಾಗೆ ಬರೆಸಿದ್ದಾನೆ. ಅದೇ ಮಾಗಧಿ ಪ್ರಾಕೃತ, ಬ್ರಾಹ್ಮಿ ಲಿಪಿ, ಎಷ್ಟೋ ಪದಗಳು ಅಶೋಕ ಬಳಸ್ತಾ ಇದ್ದಿದ್ದ ಪದಗಳನ್ನೇ, ಅಂದ್ರೆ ಆ ಕಾಲದ ಭಾಷೆ ಒಂದೇ ಆಗಿತ್ತು. ಅದನ್ನ ನೋಡಿದಾಗ ಅಶೋಕ ಏನ್ ಮಾಡಿದ್ದಿರಬಹುದು ಅನ್ನೋದು ತಿಳಿಯುತ್ತೆ. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದ್ರೆ ಜುನಾಗಢ್ನಲ್ಲಿ ಕ್ರಿಸ್ತಶಕ ನೂರ ಐವತ್ತರಲ್ಲಿ ರುದ್ರಧಾಮ ಕ್ಷತ್ರಪ ಅವನು ಬರೆಸಿರುವ ಶಾಸನ ಸಿಗುತ್ತೆ. ಈ ಮೂರನ್ನು ಒಟ್ಟಿಗೆ ಇಟ್ಕೊಂಡು ನೋಡಿದ್ರೆ ನಮ್ಗೆ ಮೌರ್ಯ ವಂಶದ್ದು ಒಂದು ಒಂದು ಒಳ್ಳೆಯ ಆವರಣವೇ ಸಿಕ್ಬಿಡುತ್ತೆ, ಸ್ಟ್ರಕ್ಚರ್ ಸಿಕ್ಬಿಡುತ್ತೆ. ಉದಾಹರಣೆಗೆ ರುದ್ರಧಾಮ ಅಂದ್ರೆ ಹೇಗಿರುತ್ತೆ ನೋಡಿ ಎಡಿಕ್ಟ್ಸ್. ನಾವು ಬರೀ ಬರೀ ಕೆಲವು ಸಲ ಬರೀ ಪುರಾಣ ಬೌದ್ಧ ಗ್ರಂಥಗಳನ್ನ ಆಧರಿಸ್ಕೊಂಡು ಹೋಗ್ತೀವಿ. ರುದ್ರಧಾಮ ಹೇಳ್ತಾನೆ, ಚಂದ್ರಗುಪ್ತ ಮೌರ್ಯ ಕಟ್ಟಿಸಿದ ಸುದರ್ಶನ ತಡಾಗ, ಆಗ ಅವನು ಒಬ್ಬ ಪುಷ್ಯಗುಪ್ತ ಅನ್ನುವ ವೈಶ್ಯನ ನೆರವಿನಿಂದ ಕಟ್ಟಿಸಿದಾನೆ.
ಆ ತಡಾಗ, ತಡಾಗ ಅಂದ್ರೆ ಜಲಾಶಯ, ಅದು ಅಶೋಕ ಮೌರ್ಯನ ಕಾಲದಲ್ಲಿ ರಿಪೇರಿಗೆ ಬಂದಿತ್ತು. ಅದನ್ನ ಯವನ ರಾಜ ತುಷಾಸ್ಪ ಸರಿ ಮಾಡಿಸಿದ್ದ. ಈಗ ಮತ್ ಕೆಟ್ಟಿದೆ, ನಾನೀಗ ಸರಿ ಮಾಡಿಸ್ತಾ ಇದ್ದೀನಿ. ಕ್ರಿಸ್ತ ಶಕ ನೂರೈವತ್ತರಲ್ಲಿ ಬರ್ದಿರೋದಿದು. ಇಡೀ ಮೌರ್ಯ ವಂಶದ ಇತಿಹಾಸ ಕೊಟ್ಬಿಟ್ಟ. ಆಗಿನ ತಡಾಗ ಇತ್ತು, ಯಾವ ರಾಜ ಇದ್ದ, ಯಾವಾಗ ಕೆಟ್ಟಿತ್ತು, ಅಶೋಕನ ಅಶೋಕ ಮೌರ್ಯಸ್ಯ ಅಂತಲೇ ಬರೀತಾನೆ ಅವನು. ಅಶೋಕ ಮೌರ್ಯನ ಕಾಲವನ್ನ ಅಂದ್ರೆ ಈ ಗುಪ್ ಗುಪ್ತರಿಗೆ ಅಂತ ಹೋಲ್ಸಕ್ ಹೋಗಿ ಅವರ ಕಾಲಮಾನದ ಬಗ್ಗೆನೂ ಸ್ವಲ್ಪ ಗೊಂದಲ ಉಂಟಾಗುತ್ತೆ. ಇದನ್ನ ನೋಡ್ಬಿಟ್ರೆ ಒಂದು ಮಣ್ಣಿನ ಜಲಾಶಯ ಎಷ್ಟು ನೂರು ವರ್ಷ ಬಾಳ್ಬಹುದು ಅಬ್ಬಬ್ಬ ಅಂದ್ರೆ, ಅಲ್ಲಿಗೆ ಅಶೋಕ ಕ್ರಿಸ್ತಪೂರ್ವ ಮೂರನೇ ಶತಮಾನದವನೇ, ಮೌರ್ಯ ವಂಶ ಅದೇನೆ. ಅಂದ್ರೆ ಇಂತಹ ಸಣ್ಣ ಸಣ್ಣ ಸಂಗತಿಗಳು ನಮ್ಗೆ ಎಡಿಕ್ಟ್ಸ್ ಅಥವಾ ಶಾಸನಗಳ ಓದಿನಿಂದ ಸಿಗುತ್ತೆ. ಅಶೋಕನ ಶಾಸನಗಳನ್ನ ವಿಂಗಡಿಸಕ್ ಹೋದ್ರೆ ಹೆಬ್ಬಂಡೆ ಶಾಸನ, ಕಿರುಬಂಡೆ ಶಾಸನ, ಸ್ತಂಭ ಶಾಸನ ಅಂತ ಮೂರು ಬ್ರಾಡ್ ಆಗಿ ಕ್ಯಾಟೆ ಕ್ಯಾಟಗರೈಸ್ ಮಾಡಿದ್ರೆ ಇದೆ. ಅಶೋಕನ ಮೇಲೆ ಬಹಳ ಪ್ರಭಾವ ಬೀರಿದ್ದು ಅರ್ಥಶಾಸ್ತ್ರ ಅಂತ ಗೊತ್ತಾಗುತ್ತೆ. ಅವನ ಎಡಿಕ್ಟ್ಸಿನ ಅನೇಕ ಪದಗಳು, ಅವನ ಶಾಸನದ ಅನೇಕ ಪದಗಳು ಪ್ರಾಕೃತ ಸ್ವರೂಪ, ಅಂದ್ರೆ ಸಂಸ್ಕೃತದ್ದು. ಅವನೆಲ್ಲಾನು ಇದರಲ್ಲಿ ಮಗಧಿ ಪ್ರಾಕೃತ ಭಾಷೆಯಲ್ಲಿ ಬರೆಸಿದ್ದಾನೆ, ಬ್ರಾಹ್ಮಿ ಲಿಪಿ. ಅದರಿಂದ ಅರ್ಥಶಾಸ್ತ್ರ ತಿಳಿಯದೆ ಅವನ ಎಡಿಕ್ಟ್ಸ್ನ ಅರ್ಥ ಮಾಡ್ಕೊಳಕ್ ಹೋದ್ರೆ ಏನಾಗುತ್ತೆ ಅಂದ್ರೆ, ಒಂದು ಉದಾಹರಣೆ, ಸಾಧಾರಣವಾಗಿ ಅಶೋಕನ ಎಡಿಕ್ಟ್ಸ್ನ ಇಂಗ್ಲಿಷ್ ಟ್ರಾನ್ಸ್ಲೇಷನ್, ಇಂಗ್ಲಿಷ್ ಅನುವಾದದಲ್ಲಿ ಓದುವ ಒಂದು ಅಭ್ಯಾಸ ಇರೋರಿಗೆ ಅದು ಹೇಗೆ ದಾರಿ ತಪ್ಪಿಸುತ್ತೆ ಅನ್ನಕ್ಕೆ, ಅವನು ಒಂದು ಆರನೇ ಹೆಬ್ಬಂಡೆ ಶಾಸನದಲ್ಲಿ ಆಚಾಯಿಕೆ ಆರೋಪಿತಂ ಭವತಿ ಅಂತಾನೆ. ಆಚಾಯಿಕೆ ಅಂದ್ರೆ ಆತ್ಯಯಿಕ ಅನ್ನೋ ಪದದ ಪ್ರಾಕೃತ ರೂಪ. ಆತ್ಯಯಿಕ ಅಂದ್ರೆ ಸಂಸ್ಕೃತದಲ್ಲಿ ಆತುರದ ಅಂತ. ಇಂಗ್ಲಿಷ್ನಲ್ಲಿ ಅನುವಾದ ಮಾಡ್ತಾ ಇದನ್ನ ಅರ್ಜೆಂಟ್ ಮ್ಯಾಟರ್ಸ್ ಅಂತ ಮಾಡ್ಬಿಡ್ತಾರೆ. ಅಂದ್ರೆ ಆತುರದ ಕಾರ್ಯವಿದ್ದಾಗ ಪರಿಷತ್ತನ್ನು ಸೇರಿಸಿ ಅಂತ ಅಶೋಕ ಹೇಳ್ತಾ ಇದ್ದಾನೆ ಅಲ್ಲಿ. ಇವರು ಅರ್ಜೆಂಟ್ ಮ್ಯಾಟರ್ಸ್ ಇದ್ದಾಗ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್. ಆ ಆಚಾಯಿಕೆ ಅಥವಾ ಆತ್ಯಯಿಕ ಅನ್ನೋದು ಅರ್ಥಶಾಸ್ತ್ರದ ಕಾರ್ಯಕ್ಕೆ. ಆತ್ಯಯಿಕೆ ಕಾರ್ಯ ಮಂತ್ರಿಣ ಮಂತ್ರಿ ಪರಿಷಂಚಾಹುಯ ಬ್ರೂಯಾತ್ ಅಂತಾನೆ. ಅದರಿಂದ ಅರ್ಥಶಾಸ್ತ್ರದ ಕಾರಿಕೆಗಳನ್ನ ಅವನು ಯಥಾವತ್ತು ಬಳಸಿದ್ದಾನೆ ಅನ್ನೋದು ತಿಳಿಯೋದಕ್ಕಾದ್ರೂ ನಮಗೆ ನಮ್ಮ ಮೂಲ ಭಾಷೆಯಲ್ಲಿ ಓದುವ ಒಂದಷ್ಟು ಆ ತಿಳಿವು ಅಥವಾ ತರಬೇತಿಯೋ ಇರಬೇಕು. ಇಲ್ಲದೆ ಹೋದ್ರೆ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ನೋಡಿದ್ರೆ ನಮ್ಗೆ ಅರ್ಥಶಾಸ್ತ್ರ ಮೂಲದ್ದು ಅಂತ ತಿಳಿಯೋದೇ ಇಲ್ಲ. ಹಾಗೆ ಅನೇಕ ಕಾರಿಕೆಗಳನ್ನ ಅಶೋಕ ಅರ್ಥಶಾಸ್ತ್ರದಿಂದ ಯಥಾವತ್ತು ತಗೊಂಡ್ಬಿಟ್ಟಿದ್ದಾನೆ. ಆಮೇಲೆ ಅವನಿಗೆ ಪರ್ಷಿಯಾದ ರಾಜ ಅಕಿಮಿನಿಯಾ ಎಂಪೈರ್ ನೀವು ಕೇಳಿರಬಹುದು, ಅದು ವರ್ಲ್ಡಿನ ಮೊದಲ ಸೂಪರ್ ಪವರ್, ಡೇರಿಯಸ್ ರಾಜ ಸ್ಥಾಪಿಸಿದ್ದು ಅಕಿಮಿನಿಯಾ ಎಂಪೈರ್. ಇವತ್ತು ಅದು ಪರ್ಷಿಯಾ ಆಗಿದೆ, ಇರಾನ್ ದೇಶ. ಅದಕ್ಕೆ ಮುಂಚೆ ಅಕಿಮಿನಿಡ್ಸ್ ಇದ್ರು. ಅವರ ರಾಜ ಧಾರಯದ್ವಸು ಅಥವಾ ಡೇರಿಯಸ್ ಬರೆಸಿರುವ ಇನ್ಸ್ಕ್ರಿಪ್ಷನ್ನು ನಕ್ಷೆ ರುಸ್ತುಂ, ಆ ಅನ್ನುವ ಪ್ರದೇಶದಲ್ಲಿ ಬೆಹಿಸ್ತೋನ್ ನಲ್ಲಿ ಇದೆ. ಅದರಿಂದ ಪ್ರಭಾವಿತನಾಗಿ ಅಶೋಕ ತಾನು ಲಿಪಿಗಳನ್ನ ಬರೆಸೋದಕ್ಕೆ ಶುರು ಮಾಡ್ದ ಅನ್ನೋದನ್ನೆಲ್ಲ ನಮ್ಗೆ ಒಂದ್ ಸ್ವಲ್ಪ ಆ ಇತಿಹಾಸಗಳನ್ನ ಓದಿದ್ರೆ ಬಹಳ ಚೆನ್ನಾಗಿ ತಿಳಿಯುತ್ತೆ. ಆಮೇಲೆ ಅಶೋಕ ಮಿಷನರಿಗಳನ್ನ ಕಳಿಸ್ದ, ಧರ್ಮ ಮಹಾಮಾತ್ರರನ್ನ ಅವನೇನ್ ಕಾನ್ಸ್ಟಿಟ್ಯೂಟ್ ಮಾಡ್ದ, ಅವರೆಲ್ಲರೂ ಈ ಒಂಥರ ಅವನ ಆಳ್ವಿಕೆಗೆ ಸಹಾಯಕವಾಗಿದ್ದವರು, ಕಾರ್ಯದರ್ಶಿಗಳ ತರ. ಇದನ್ನು ಅವನು ಡೇರಿಯಸ್ ರಾಜನನ್ನ ನೋಡಿ ಅನುಕರಿಸ್ದ. ಇವನ ಶಾಸನ ಪದ್ಧತಿ ಡೇರಿಯಸ್ ರಾಜನ ಅನುಕರಣೆ ಅನ್ನೋದೆಲ್ಲ ಅಧ್ಯಯನದಿಂದ ತಿಳಿತಾ ಬರುತ್ತೆ. ಅದರಿಂದ ಅಶೋಕನನ್ನ ಬಹಳವಾಗಿ ಪ್ರಭಾವಿಸಿದ್ದು ಡೇರಿಯಸ್ ರಾಜ ಅರ್ಥಶಾಸ್ತ್ರ, ಅವನಿಗೆ ತನ್ನ ತಂದೆ ತಾತರಿಂದ ಬಂದ ಪರಂಪರೆ ಅನ್ನೋದು ತಿಳಿಯುತ್ತೆ. ಹಾಗಾದ್ರೆ ಕಲಿಂಗ ಯುದ್ಧದ ನಂತರ ಅವನು ಶಸ್ತ್ರ ತ್ಯಜಿಸಿದ್ನೆ ಅಂತ ನೋಡಕ್ ಹೋದ್ರೆ ಅದಕ್ಕೂ ಅವನ ಶಾಸನಗಳಲ್ಲೇ ಉತ್ತರ ಸಿಗುತ್ತೆ. ಕಲಿಂಗ ಯುದ್ಧದ ನಂತರ ಅಶೋಕ ತನ್ನ ಕುಮಾರರನ್ನ ಅಲ್ಲಿ ಆಳೋದಕ್ಕೆ ಕಳಿಸ್ತಾನೆ. ಆ ಕಳಿಂಗವನ್ನ ಎರಡು ಪ್ರದೇಶವಾಗಿ, ಅದು ಉತ್ತರ ತೋಸಲಿ ದಕ್ಷಿಣ ತೋಸಲಿ, ನಾನು ಕಾದಂಬರಿಯಲ್ಲಿ ಇದನ್ನ ನಾಲ್ಕು ಭಾಗವಾಗಿ ಮಾಡಿದ್ದೀನಿ. ಅವನು ತನ್ನ ಕುಮಾರರನ್ನೇ ನಿಯೋಜಿಸ್ತಾನೆ ಕಲಿಂಗವನ್ನ ಆಳೋದಕ್ಕೆ. ಶಸ್ತ್ರ ತ್ಯಜಿಸಿದ್ದಿದ್ರೆ ಅಥವಾ ಅವನಿಗೆ ಆ ಪ್ರದೇಶ ಬೇಡವಾಗಿದ್ದಿದ್ರೆ ಹಿಂತಿರುಗಿಸ್ಬಿಡ್ಬೇಕಾಗಿತ್ತು ಯುದ್ಧ ಆದ ತಕ್ಷಣ. ಹೌದಪ್ಪ, ನಂಗೆ ಬಹಳ ಪಶ್ಚಾತ್ತಾಪ ಇದೆ, ನನ್ನಿಂದ ಘೋರ ಅಪರಾಧ ಆಗೋಯ್ತು, ನೀವು ವಾಪಸ್ ತಗೊಂಡ್ಬಿಡಿ. ಕೊಡೋದಿಲ್ಲ ಅವನು. ತನ್ನ ಮಕ್ಕಳನ್ನ ಇಟ್ಟು ವಿಶೇಷವಾಗಿ ಅಲ್ಲಿ ಗಮನಿಸ್ಕೋತಾನೆ, ವಿಶೇಷವಾಗಿ ಮಹಾಮಾತ್ರರನ್ನ ನಿಯೋಜಿಸ್ತಾನೆ. ತಕ್ಷಶಿಲೆ, ಉಜ್ಜಯಿನಿ, ಕಲಿಂಗ ಇವೆಲ್ಲ ಅವನಿಗೆ ಬಹಳ ತಲೆನೋವು ಕೊಡ್ತಾ ಇದ್ದಿದ್ದ ಜನಪದಗಳಾಗಿರುತ್ತವೆ. ಕಲಿಂಗದ ಇತಿಹಾಸಕಾರರು ಅದನ್ನೇ ಹೇಳ್ತಾರೆ, ಅಶೋಕ ಜೀವಂತವಿರೋವರೆಗೂ ಕಲಿಂಗ ಸ್ವತಂತ್ರವಾಗೋದಿಲ್ಲ. ಅವನು ಗತಿಸಿದ ಏಳು ವರ್ಷಗಳ ನಂತರ ಈ ಚೇದಿ ವಂಶ, ಖಾರವೇಲ ನಾನು ಆಗ್ಲೇ ಹೇಳದ್ನಲ್ಲ, ಆ ರಾಜವಂಶ ಸ್ಥಾಪನೆ ಆಗೋದು ಅವನು ಗತಿಸಿದ ಏಳು ವರ್ಷಗಳ ನಂತರ. ಅದರ ಮೂರನೇ ರಾಜ ಖಾರವೇಲ ಬಂದು ಅಶೋಕ ಯಾವ ಧವಳಗಿರಿ ಪರ್ವತದ ಮೇಲೆ ತನ್ನ ಶಾಸನ ಬರೆಸಿರ್ತಾನೋ ಕಲಿಂಗದಲ್ಲಿ, ಅದಕ್ಕೆ ಎದುರಾದ ಖಂಡಗಿರಿ ಪರ್ವತದಲ್ಲಿ ಇವನು ಬರೆಸ್ತಾನೆ. ಏಟ್ it for that ಅನ್ನೋದು ಇದೆಲ್ಲ ಅವನ ಎಡಿಕ್ಟ್ಸ್ನ ಓದಿನಿಂದ ನಮ್ಗೆ ಬಹಳ ಸ್ಪಷ್ಟ ಆಗುತ್ತೆ. ಅಂದ್ರೆ ನನಗೆ ಈ ಈ ಸತ್ಯವೆಲ್ಲ ತಿಳಿತಾ ಹೋಯ್ತು. ಅವನ ಅವನ ಅಡ್ಮಿನಿಸ್ಟ್ರೇಷನ್, ಆ ಪರಿಷತ್ತಿನ ವಿಧಾನ, ಮಂತ್ರಿ ಪರಿಷತ್ತು, ರಾಜ ತನ್ನ ಮನಸ್ಸಿಗೆ ಬೇಕಾದ ಹಾಗೆ ಮಾಡೋ ಸ್ವಾತಂತ್ರ್ಯ ಇರ್ಲೇ ಇಲ್ಲ. ಅಶೋಕನು ಹೆದರ್ಕೊಂಡು ಬರೀತಾನೆ, ಅವನೊಬ್ಬ ಸ್ಪೈನ ಇಟ್ಟಿರ್ತಾನೆ ಅಲ್ಲಿ. ಮಂತ್ರಿ ಪರಿಷತ್ತು ಏನೇನು ನಿರ್ಣಯ ಮಾಡುತ್ತೆ ನನಗೆ ಬಂದು ಹೇಳು ಅಂತ ಅವನಿಗೆ ಹೇಳ್ತಾನೆ. ಅಂದ್ರೆ ಪರಿಷತ್ತು ಅಂದ್ರೆ ರಾಜರಿಗೆ ಭಯ. ಯಾವತ್ತೂ ನಮ್ದ್ರಲ್ಲಿ ಅನಾರ್ಕಿ ಇರ್ಲಿಲ್ಲ. ನನ್ ಮನಸ್ಸಿಗೆ ಬಂತು ನಾನ್ ಮಾಡ್ದೆ, ಆ ಅದು ಸಾಧ್ಯವೇ ಇರ್ಲಿಲ್ಲ. ಪರಿಷತ್ತು ಮೊದಲದ್ನ ಪರಿಶೀಲಿಸಿ ಅನುಮೋದಿಸ್ಬೇಕಾಗಿತ್ತು, ಆಮೇಲೆ ಅದು ಲಿಖಿತದಲ್ಲಿ ಬರಬೇಕಾಗಿತ್ತು, ಆಮೇಲೆ ರಾಜ ಅನುಷ್ಠಿಸ್ಬೇಕಾಗಿತ್ತು. ಅಷ್ಟು ಗಟ್ಟಿನಿಟ್ಟಾಗಿತ್ತು ಅನ್ನೋದೆಲ್ಲ ತಿಳಿದು ಬಂತು.
ಆಮೇಲೆ ಇನ್ನೊಂದು ಏನಾಗಿದೆ ಅಂತ ನನಗೆ ತಿಳಿದಿದ್ದು ಅಂದ್ರೆ, ಅಶೋಕನ ಕಣ್ಮುಂದೆ ಅಹಿಂಸೆಯ ಯಾವ ಮಾದರಿನೂ ಇರ್ಲಿಲ್ಲ. ಅನಾವಶ್ಯಕವಾಗಿ ಬುದ್ಧನನ್ನ ಎಳೆದು ತಂದ್ರು. ಬುದ್ಧ ಅಶೋಕ ಎಷ್ಟರ ಮಟ್ಟಿಗೆ ಬೌದ್ಧ ಅನ್ನೋದೇ ಪ್ರಶ್ನಾರ್ಹ. ಯಾಕೆ ಅಂತಂದ್ರೆ ಅವನು ಹತ್ತನೇ ವರ್ಷದಲ್ಲಿ ಸಂಬೋಧಿಗೆ ಹೋದೆ ಅಂತ ಬರ್ಸ್ ಬರೀತಾನೆ. ಸಂಬೋಧಿ ಅಂದ್ರೆ ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳ. ಹೋಗಿ ಬಂದವನು ತನ್ನ ಹನ್ನೆರಡನೇ ವರ್ಷದಲ್ಲಿ ಆಜೀವಕರಿಗೆ ಗುಹೆಗಳನ್ನ ದಾನ ಕೊಡ್ತಾನೆ. ಒಮ್ಮೆ ನೀನು ಬುದ್ಧನನ್ನ ಗುರು ಅಂತ ಭಾವಿಸಿದ ಮೇಲೆ ಆಜೀವಕರಿಗೆ ಯಾಕೆ ದಾನ ಕೊಡ್ತಿ? ನೀವು ಬಿಹಾರಕ್ಕೆ ಹೋದ್ರೆ ಬರಾಬರ್ ಮತ್ತು ನಾಗಾರ್ಜುನಿ ಗುಹೆಗಳಿವೆ, ಅದು ಹೋಗಲೇಬೇಕಾದ ಸ್ಥಳ. ಅಶೋಕ ಮೊತ್ತ ಮೊದಲ ಕೊಟ್ಟ ದಾನ ಆಜೀವಕರಿಗೆ ಆ ಗುಹೆಗಳದ್ದು. ಆ ಗುಹೆಗಳು ಹೇಗಿವೆ ಅಂದ್ರೆ ಕನ್ನಡಿ ತರ, ಅದನ್ನ ಪಾಲಿಶ್ ಹೇಗ್ ಮಾಡಿದ್ದಾರೆ ಅಂದ್ರೆ ಎದುರಿಗೆ ಹೋಗಿ ನಿಂತ್ರೆ ನಮ್ಮದೇ ಪ್ರತಿಫಲನ ಕಾಣುತ್ತೆ. ಅಂದ್ರೆ ಅದಕ್ಕಾಗ ಎಷ್ಟು ವೆಚ್ಚ ತಗುಲಿರಬಹುದು. ಮೌರ್ಯರ ಪಾಲಿಶ್ ಇದೆಯಲ್ಲ, ಅದು ಬಹಳ ಯುನೀಕ್. ಅವರ ನಂತರ, ಮೌರ್ಯ ವಂಶದ ನಂತರ ನಮ್ಗೆ ಅಂತಹ ಹೊಳಪು, ಕಲ್ಲನ್ನ ಉಜ್ಜಿ ಹೊಳಪು ಮಾಡುವ ಕಲೆ ಮತ್ತೆ ಮುಂದುವರಿಯಲೇ ಇಲ್ಲ. ಹಲವು ಕಾರಣಗಳಿಗೆ ಮೌರ್ಯ ವಂಶ ಯುನೀಕ್ ಅಂತ ಹೇಳಿಸ್ಕೊಳ್ಳುತ್ತೆ. ಇದು ಒಂದು. ಹನ್ನೆರಡನೇ ವರ್ಷದಲ್ಲಿ ಬರ ಆಜೀವಕರಿಗೆ ಕೊಡ್ತಾನೆ. ಹದಿನಾಲ್ಕನೇ ವರ್ಷದಲ್ಲಿ ನಿಗಾಲಿ ಸಾಗರ ಸ್ತೂಪವನ್ನ ದೊಡ್ಡದು ಮಾಡ್ತಾನೆ. ಇಪ್ಪತ್ತನೇ ವರ್ಷ ಮತ್ತಲ್ಲಿಗೆ ಹೋಗ್ತಾನೆ. ಹೋಗ್ ಬಂದ ತಕ್ಷಣ ಬ್ರಾಹ್ಮಣ ಶ್ರಮಣರಿಗೆ ದಾನ ಕೊಡ್ತಾನೆ. ಒಂಥರ ಈ ಸರ್ವಪಾಷಂಡ ಪೂಜಕ ಅಂತ ಖಾರವೇಲ ತನ್ನ ಬಗ್ಗೆ ಏನ್ ಹೇಳ್ಕೊಳ್ತಾನೋ ಹಾಗೆ ಎಲ್ಲ ರಾಜರು, ನಮ್ಮ ಪ್ರಾಚೀನ ಭಾರತದ ಎಲ್ಲ ರಾಜರುನು ಎಲ್ಲರನ್ನೂ ಏಕರೀತಿಯಾಗಿ ಕಾಣ್ತಾ ಇದ್ರು, ಎಲ್ಲರನ್ನು ಸಮಭಾವದಿಂದ ನೋಡ್ತಾ ಇದ್ರು ಅನ್ನೋದಕ್ಕೆ ಅಶೋಕ ಒಂದು ಒಳ್ಳೆ ಉದಾಹರಣೆ ಅಂತ ಅನ್ಸುತ್ತೆ. ಬುದ್ಧನ ಜೀವನವನ್ನೇ ನೋಡಿದರೆ ಅಹಿಂಸೆ ನಮ್ಮ ಸಾಮಾನ್ಯ ಧರ್ಮಗಳಲ್ಲಿ ಒಂದು. ಅಹಿಂಸೆ, ಸತ್ಯ, ಅಸ್ಥೇಯ, ಶೌಚ, ಅಪರಿಗ್ರಹ ಇವುಗಳಲ್ಲಿ ಅಹಿಂಸೆಯು ಒಂದೇ ವಿನಃ ಬುದ್ಧ ಯಾವ ರಾಜನಿಗೂ ನೀನು ಶಸ್ತ್ರ ತ್ಯಜಿಸು ಅಂತ ಹೇಳಿ ಅಹಿಂಸೆಯ ಪಾಠ ಮಾಡ್ಲಿಲ್ಲ. ಇನ್ಫ್ಯಾಕ್ಟ್ ಬುದ್ಧ ಯಾವ ರಾಜರ ಕಲಹಗಳಿಗೂ ಮಧ್ಯ ಪ್ರವೇಶಿಸಲೇ ಇಲ್ಲ. ಅವನಿಗೆ ಆಶ್ರಯ ಕೊಟ್ಟ ಮೊದಲ ಮಗಧದ ರಾಜ ಬಿಂಬಿಸಾರ, ಭಾರತ ಹರ್ಯಂಕ ವಂಶದ ಬಿಂಬಿಸಾರ. ಬುದ್ಧ ಹೀಗೆ ಮನೆಯನ್ನ ಬಿಟ್ಟು ಹೊರಟಿರ್ತಾನೆ, ಅವನಿಗೆ ಜ್ಞಾನೋದಯ ಬೇಕು ಅಂತ ಹೇಳಿ ಹೊರಟಿರ್ತಾನೆ. ಆಗ ಬಿಂಬಿಸಾರ ಅವನನ್ನ ಫಸ್ಟ್ ಎದುರಿಗೆ ಸಿಕ್ಕಿ ಕೇಳ್ತಾನೆ, ಯಾಕೆ ನೀನ್ ಮನೆ ಬಿಟ್ಟು ಹೊರಟೆ, ಮನೇಲಿ ಏನಾದ್ರೂ ವ್ಯಾಜ್ಯನ, ರಾಜ್ಯ ಸಂಬಂಧಿತ ಸಂಬಂಧಿಸಿದ ಕಲಹನ, ನಾನ್ ನಿನಗೆ ಮಗಧದ ಒಂದು ಭಾಗ ಕೊಡ್ತೀನಿ, ನೀನ್ ಆಳುವಂತೆ ಅಲ್ಲಿ ಯಾಕೆ ಹೊರಟೆ ಅಂತ. ಇಲ್ಲ, ನಾನು ಹೀಗೆ ಜ್ಞಾನವನ್ನ ಹುಡ್ಕೊಂಡು ಹೊರಟಿದ್ದೀನಿ ಅಂತ ಬುದ್ಧ ಹೇಳಿರ್ತಾನೆ. ಆಮೇಲೆ ಬಿಂಬಿಸಾರ ಅವ್ನು ಹೇಳಿರ್ತಾನೆ, ನಿನಗೆ ಜ್ಞಾನೋದಯ ಆದ ತಕ್ಷಣ ನೀನ್ ಬಂದ್ ಮೊದಲು ನನ್ನನ್ನು ಕಾಣು ಅಂತ. ಬುದ್ಧ ಹಾಗೆ ಮಾಡ್ತಾನೆ. ಅವನಿಗೆ ಬೋಧಿಯಾದ ನಂತರ ಅವನು ಮೊದಲು ಹೋಗಿ ಕಾಣುವ ರಾಜ ಬಿಂಬಿಸಾರ. ಆಗ ಬಿಂಬಿಸಾರ ಅವನಿಗೆ ಮೊದಲ ವಿಹಾರವನ್ನ ದಾನ ಕೊಟ್ಟು, ಬುದ್ಧನಲ್ಲಿ ಹಲವು ಭಿಕ್ಕುಗಳು ಸೇರ್ಕೊಂಡಿರ್ತಾರಲ್ಲ, ಮೊದಲ ವಿಹಾರವನ್ನ ದಾನ ಕೊಟ್ಟು ಅವನ ವಿಹಾರವನ್ನ ಸಾಕೋನೆ ಬಿಂಬಿಸಾರ, ಸಾಕುವುದಕ್ಕೆ ಆರಂಭಿಸೋನೆ ಬಿಂಬಿಸಾರ. ಆ ನಂತರ ಬುದ್ಧ ರಾಜರ ಇಚ್ಛಾನುವರ್ತಿಯಾಗೇ ಉಳಿತಾನೆ. ಯಾವ ರಾಜನನ್ನು ಅವನು ಎದುರು ಹಾಕೊಳಕ್ ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಒಂದು ವಿಹಾರ ನಡೆಸೋದು ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಎಫಿಷಿಯನ್ಸಿ ಬೇಕು, ಜೊತೆಗೆ ಹಣಕಾಸಿನ ನೆರವು ಬಹಳ ಬೇಕು. ಯಾಕಂದ್ರೆ ವಿಹಾರಗಳಲ್ಲಿ ವೃದ್ಧರನ್ನ ಸೇರಿಸ್ಕೊತಾ ಇರ್ಲಿಲ್ಲ, ರೋಗಿಗಳನ್ನ ಸೇರಿಸ್ಕೊತಾ ಇರ್ಲಿಲ್ಲ, ಯುವಕರನ್ನ ಸೇರಿಸ್ಕೊಳ್ತಾ ಇದ್ರು. ಸುದೃಢ ಯುವಕರು ಮಾತ್ರ ವಿಹಾರ ಸೇರಬಹುದಾಗಿತ್ತು. ಅಂತವರನ್ನ ಸಾಕೋದಕ್ಕೆ ರಾಜರ ನೆರವೇ ಬೇಕಾಗ್ತಾ ಇತ್ತು. ಅದರಿಂದ ಬುದ್ಧನ ಜೀವನದಲ್ಲಿ ಅವನು ಯಾವ ರಾಜರ ಯುದ್ಧಕ್ಕೂ ಇಂಟರ್ಫಿಯರ್ ಆಗಿ ಯಾರಿಗೂ ಅಹಿಂಸೆ ಬೋಧಿಸಿ ಶಸ್ತ್ರ ತ್ಯಜಿಸಿ ಅಂತ ಹೇಳಿದ ಉದಾಹರಣೆನೇ ಇಲ್ಲ. ಅದರಿಂದ ಈ ಅಹಿಂಸೆ ಅಶೋಕನಿಗೂ ಬರೋದಕ್ಕೆ ಸಾಧ್ಯವಿಲ್ಲ. ಅಶೋಕನಿಗೆ ಬುದ್ಧನೇ ಮಾದರಿಯಾಗಿದ್ರೆ ಅವನು ಕ್ಷಾತ್ರವನ್ನ ಉಳಿಸ್ಕೊಂಡೇ ಹೋದ ಅನ್ನೋದೆಲ್ಲನೂ ನನಗೆ ಅಧ್ಯಯನದಿಂದ ತಿಳಿತಾ ಬಂತು. ಅದರಿಂದ ನಾಲ್ಕು ಕಥೆಗಳು ಇಲ್ಲಿ, ನಾಲ್ಕು ಆ ಉಪಕಥೆಗಳು ಸೇರ್ಕೊಂಡು, ಒಂದು ಪಾಟ್ಲಿಪುತ್ರ ಅಶೋಕನಿಗೆ ನೇರವಾಗಿ ಸಂಬಂಧಿಸಿದ್ದು, ಕಳಿಂಗದಲ್ಲಿ ಎರಡು, ಒಂದು ಉತ್ತರ ತೋಸಲಿ, ಇನ್ನೊಂದು ದಕ್ಷಿಣ ತೋಸಲಿ, ಆಮೇಲೆ ಇನ್ನೊಂದು ದಂತಪುರ. ನೀವು ಸಿಂಹಳಕ್ಕೆ ಹೋದ್ರೆ ಇವತ್ತೂ ಸಿಂಹಳದಲ್ಲಿ, ಸಿಂಹಳ ಬೌದ್ಧ ದೇಶ, ಅದು ನಿಮಗೆ ಗೊತ್ತೇ ಇರುತ್ತೆ. ಯಾರ ಸಿಂಹಳಕ್ಕೆ ಯಾರಾದ್ರೂ ಹೋಗಿರೋರಿದ್ದೀರಾ? ಆ ಅಲ್ಲಿ ಶ್ರೀಲಂಕಾ ಹೋಗಿದ್ದೀರ? ಅಲ್ಲಿ ಟೂತ್ ರೆಲಿಕ್ ಟೆಂಪಲ್ ನೋಡಿದ್ದೀರಾ? ಕ್ಯಾಂಡಿನಲ್ಲಿದೆ ದಂತಧಾತು. ಆ ಧಾತುವಿನ ಇದು ದೇವಸ್ಥಾನ ಅಂದ್ರೆ ಬುದ್ಧನ ಹಲ್ಲು ಮೂಲತಃ ಕಳಿಂಗದಲ್ಲಿತ್ತು. ಕ್ರಿಸ್ತಶಕ ಐದನೇ ಶತಮಾನದವರೆಗೂ ಬುದ್ಧನ ಹಲ್ಲು ಕಳಿಂಗದಲ್ಲಿತ್ತು. ಅದು ದಂತಪುರ ಅನ್ನುವ ಸ್ಥಳ ಅನ್ನೋ ಹೆಸರಿನಿಂದ ಆ ಸ್ಥಳ ಖ್ಯಾತವಾಗಿತ್ತು. ಐದನೇ ಶತಮಾನದಲ್ಲಿ ಅದು ಶ್ರೀಲಂಕೆಗೆ ಹೋಯಿತು. ಇವತ್ತು ಅದು ಟೂತ್ ರೆಲಿಕ್ ಟೆಂಪಲ್ ಅಂತ ಕ್ಯಾಂಡಿನಲ್ಲಿ ಅದನ್ನ ಪೂಜಿಸ್ತಾರೆ. ಅವರು ಒಂದು ಟ್ರೈಬ್ ಆಗಿತ್ತು ಶ್ರೀಲಂಕಾ, ಯಕ್ಷ ಯಕ್ಷಗಣ ವೆದ್ದಾಸ್ ಅಂತಾರೆ. ಅವ್ರಿಗೆ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಬೌದ್ಧ ಸಿಕ್ಕಿದ ತಕ್ಷಣ, ಬೌದ್ಧ ಮತ ಸಿಕ್ಕಿದ ತಕ್ಷಣ ಅವ್ರು ಅದನ್ನ ಅವುಚಿ ಹಿಡಿದ್ರು. ಇವತ್ತಿಗೂ ಅವರಿಗೆ ಬೌದ್ಧವೇ ಎಲ್ಲಕ್ಕೂ. ಈ ದಂತಪುರ ಮೊದಲು ಭಾರತದಲ್ಲಿತ್ತು. ಅದರಿಂದ ನನ್ನ ಕಥೆಯ ಒಂದು ಭಾಗವಾಗಿ ದಂತಪುರವೂ ಬಂದಿದೆ. ಅಂದ್ರೆ ಆ ಅಶೋಕ ತನ್ನ ಎಡಿಕ್ಟ್ಸ್ ನಲ್ಲಿ ಆ ಬ್ರಾಹ್ಮಣ, ಶ್ರಮಣ, ಆಜೀವಕ, ನಿರ್ಗ್ರಂಥ ನಾಲ್ಕನ್ನು ಉಲ್ಲೇಖಿಸ್ತಾನೆ. ಬ್ರಾಹ್ಮಣ ಧರ್ಮ, ಶ್ರಮಣ, ಆಜೀವಕ, ನಿರ್ಗ್ರಂಥ ಮತಗಳು. ನಾನು ಆ ನಾಲ್ಕಕ್ಕೂ ಸಂವಾದಿಯಾಗುವ ಹಾಗೆ ನಾಲ್ಕು ಉಪಕಥೆಗಳನ್ನ ಹೆಣೆದಿದ್ದು. ಅಶೋಕನ ಈ ಈ ಎಲ್ಲ ಅಧ್ಯಯನದಿಂದ ನನಗೆ ಆ ಬುದ್ಧನ ಬಗೆಗೆ, ಅಶೋಕನ ಬಗೆಗೆ ಒಂದಷ್ಟು ಸ್ವತಂತ್ರವಾದ ಅಧ್ಯಯನ ಆದ್ದರಿಂದ ಪುರಾಣ ಗ್ರಂಥಗಳನ್ನ ಬದಿಗಿಟ್ಟು ನಡೆಸಿದ್ರಿಂದ, ಅವನ ಎಡಿಕ್ಟ್ಸ್ ಅನ್ನೇ ಮುಖ್ಯವಾಗಿರಿಸಿಕೊಂಡಿದ್ರಿಂದ ನನಗೆ ಹಲವು ಸಂಗತಿಗಳು ನಾನು ಕಂಡುಕೊಳ್ಳೋಕೆ ಸಾಧ್ಯವಾಯಿತು. ಅದನ್ನೆಲ್ಲ ಕಾದಂಬರಿಯಲ್ಲಿ ತಂದಿದ್ದೀನಿ. ಇಷ್ಟು ಆ ಏನೋ ಪೀಠಿಕೆಯಾಗಿ ಹೇಳಬಹುದು ಅನ್ಸುತ್ತೆ. ಇನ್ನೇನಾದ್ರೂ ನಿಮಗೆ ಪ್ರಶ್ನೆಗಳಿದ್ರೆ ನಾನು ಅದನ್ನ ಉತ್ತರಿಸ್ತಾ ವಿಸ್ತಾರವಾಗಿ ಹೇಳಬಲ್ಲೆ.